ಕೃಷ್ಣರಾಜಪೇಟೆ ತಾಲೂಕಿನ ಸಂತೆಬಾಚಳ್ಳಿ ಹೋಬಳಿಯ ಕೊರಟೀಕೆರೆ ಗ್ರಾಮದಲ್ಲಿ ಪ್ರತಿ ಹನ್ನೆರಡು ವರ್ಷಗಳಿಗೆ ಒಮ್ಮೆ ನಡೆಸ್ತಕ್ಕಂಥ ಊರಿನ ದೊಡ್ಡ ಹಬ್ಬ ಹನ್ನೆರಡು ವರ್ಷದ ನಂತರ ಕೊರಟೀಕೆರೆ ಗ್ರಾಮದಲ್ಲಿ ಶ್ರೀ ರಾಮಲಿಂಗ ಚೌಡೇಶ್ವರಿ ಅಮ್ಮನವರು, ಬಸವೇಶ್ವರರು, ವೀರಭದ್ರೇಶ್ವರ ಸ್ವಾಮಿ ಹಾಗೂ ಈಶ್ವರ ದೇವರುಗಳ ದೊಡ್ಡ ಹಬ್ಬವನ್ನು ಹನ್ನೆರಡು ವರ್ಷ ಆದ ನಂತರ ಗ್ರಾಮಸ್ಥರು ಎಲ್ಲರೂ ಕೂಡ ಒಂದಾಗಿ ವಿಶೇಷವಾಗಿ ಆಚರಣೆ ಮಾಡೋದಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ.
ಮನೆಯಲ್ಲೇ ಇದು.
ಇದು ಒಂಬತ್ತನೇ ತಾರೀಕಿಂದ ಹದಿನಾಲ್ಕನೇ ತಾರೀಕುವರೆಗೆ ಕೊರಟೀಕೆರೆ ಸೇರಿದಾಗೆ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ಜನರು ಮತ್ತು ಭಕ್ತಾದಿಗಳು ಸೇರಿಕೊಂಡು ಈ ಹಬ್ಬವನ್ನು ಬಹಳ ಸಡಗರ ಸಂಭ್ರಮದಿಂದ ಶ್ರದ್ಧಾ ಭಕ್ತಿಯಿಂದ ಆಚರಿಸ್ತಾ ಇದ್ದಾರೆ. ಈ ಹಬ್ಬದ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಲೋಕದಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಬೇಕು, ಒಳ್ಳೆ ಮಳೆ ಬೆಳೆ ಆಗಬೇಕು, ಅನ್ನದಾತನಾದ ರೈತ ನೆಮ್ಮದಿಯ ಜೀವನವನ್ನು ನಡೆಸಬೇಕು ಅನ್ನುವಂಥ ಕಾಳಜಿಯನ್ನು ಇಟ್ಕೊಂಡು ಈ ದೊಡ್ಡ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಹನ್ನೆರಡನೇ ತಾರೀಕು ಒಂದು ಸರ್ವಧರ್ಮ ಸಮ್ಮೇಳನ, ಯಾರು ನಮ್ಮ ಆದಿಚುಂಚನಗಿರಿ ಜಗದ್ಗುರುಗಳಾಗಿರುವಂಥ ಶ್ರೀ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳು, ಹಾಗೇನೆ ನಮ್ಮ ದೇವಾಂಗ ಪೀಠದ ಜಗದ್ಗುರುಗಳಾಗಿರುವಂಥ ಶ್ರೀ ಶ್ರೀ
ದಯಾನಂದ
ದಯಾನಂದಪುರಿ ಸ್ವಾಮೀಜಿಯವರು, ಹಾಗೆ ನಮ್ಮ ಕಾಡು ಸಿದ್ದೇಶ್ವರ ಮಠದ ನೊಣವಿನಕೆರೆಯ ಅಜ್ಜಯ್ಯನವರು, ಹಾಗೆ ನಮ್ಮ ಕೊಮ್ಮೇರಹಳ್ಳಿಯ ಪುರುಷೋತ್ತಮಾನಂದ ಸ್ವಾಮೀಜಿಯವರು, ಹಾಗೆ ಬೆಡದಹಳ್ಳಿಯ
ನಿಶ್ಚಲ ನಿಶ್ಚಲ ಸಂಬಂಧ.
ಬೆಡದಹಳ್ಳಿಯ ನಮ್ಮ ರುದ್ರಮುನಿ ಸ್ವಾಮೀಜಿಯವರು, ಹಾಗೆ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಮಠಾಧೀಶರಾಗಿರುವಂಥ ಸ್ವಾಮೀಜಿಯವರು ಅವತ್ತು ಹನ್ನೆರಡನೇ ತಾರೀಕು ಸರ್ವಧರ್ಮ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವತ್ತು ಊರಿನಲ್ಲಿ ಒಂದು ಮಿನಿ ದಸರಾದ ರೀತಿಯಲ್ಲಿ ಎಲ್ಲ ಪೂಜ್ಯ ಜಗದ್ಗುರುಗಳನ್ನು ಜಾನಪದ ಕಲಾ ತಂಡಗಳ ಮೆರವಣಿಗೆ ಮಾಡಿಕೊಂಡು ವೇದಿಕೆಗೆ ಕರ್ಕೊಂಡು ಬಂದು ಅವರಿಂದ ಆಶೀರ್ವಚನವನ್ನು ನೀಡ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಕೆ ಆರ್ ಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಚ್ ಟಿ ಮಂಜು ಅವರು ವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೃಷಿ ಸಚಿವರಾಗಿರುವಂಥ ಚಲುವರಾಯಸ್ವಾಮಿಯವರು, ಹಾಗೆ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರುವಂಥ ನೀರಾವರಿ ಸಚಿವರಾಗಿರುವಂಥ ಡಿ ಕೆ ಶಿವಕುಮಾರ್ ಅವರು, ಕೇಂದ್ರದ ಸಚಿವರಾಗಿರುವಂಥ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಸಚಿವರಾಗಿರುವಂಥ ಎಚ್ ಡಿ ಕುಮಾರಸ್ವಾಮಿಯವರು, ಹಾಗೆ ರಾಜ್ಯ ಜೆ ಡಿ ಎಸ್ ಯುವ ಘಟಕದ ಅಧ್ಯಕ್ಷರಾಗಿರುವಂಥ ತಮಗೆಲ್ಲ ತಿಳಿದಿರೋ ಹಾಗೆ ಖ್ಯಾತ ಚಲನಚಿತ್ರ ನಟರು ಕೂಡ ಆಗಿರುವಂಥ ನಿಖಿಲ್ ಕುಮಾರಸ್ವಾಮಿಯವರು, ಹಾಗೆ ಮಾಜಿ ಸಚಿವರಾದ ನಾರಾಯಣಗೌಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ದಯಮಾಡಿ ಕೊರಟೀಕೆರೆ ಗ್ರಾಮದಲ್ಲಿ ನಡೀತಾ ಇರತಕ್ಕಂಥ ಊರಿನ ದೊಡ್ಡ ಹಬ್ಬದಲ್ಲಿ ಎಲ್ಲ ಸದ್ಭಕ್ತರು, ನಾಗರಿಕರು, ಎಲ್ಲ ಸಮಾಜದ ಬಂಧುಗಳು ಈ ಹಬ್ಬದಲ್ಲಿ ಭಾಗವಹಿಸಿ ತಾಯಿ ಶ್ರೀ ರಾಮಲಿಂಗ ಚೌಡೇಶ್ವರಿ ಅಮ್ಮನವರ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕು. ನಮ್ಮ ದೊಡ್ಡ ಹಬ್ಬವನ್ನು ಎಲ್ಲರೂ ಕೂಡ ಒಂದಾಗಿ ಒಮ್ಮನಸ್ಸಿನಿಂದ ಈ ಹಬ್ಬದಲ್ಲಿ ಪಾಲ್ಗೊಂಡು ನಡೆಸ್ಕೊಡೋದ್ರ ಮೂಲಕ ಈ ಹಬ್ಬವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಎಲ್ಲ ಕೊರಟೀಕೆರೆ ಗ್ರಾಮದ ಎಲ್ಲ ಮುಖಂಡರ ಪರವಾಗಿ, ಗ್ರಾಮಸ್ಥರ ಪರವಾಗಿ ಹಾಗೂ ನಮ್ಮ ದೇವಾಂಗ ಸಮಾಜದ ಮುಖಂಡರಾಗಿರುವಂಥ ಡಾಕ್ಟರ್ ಬಿ ರಾಜಶೇಖರ್ ಅವರ ಪರವಾಗಿ ವಿನಂತಿ ಮಾಡ್ತಾ ಇದ್ದೇನೆ. ದಯಮಾಡಿ ಕೊರಟೀಕೆರೆ ಗ್ರಾಮದಲ್ಲಿ ಒಂಬತ್ತನೇ ತಾರೀಕಿಂದ ಹದಿನಾಲ್ಕನೇ ತಾರೀಕಿನವರೆಗೆ ಪ್ರತಿದಿನ ಒಂದೊಂದು ಉತ್ಸವಗಳು, ಹೋಮ ಹವನಗಳು, ಪೂಜೆ ಪುರಸ್ಕಾರಗಳು, ವಿಶೇಷವಾಗಿ ಕೊಂಡೋತ್ಸವ, ಕೊಂಡವನ್ನು ಹಾಯ್ತಕ್ಕಂಥ ಒಂದು ವಿಶೇಷವಾದ ಕಾರ್ಯಕ್ರಮ ಕೂಡ ಇದೆ.
ಹನ್ನೊಂದು ಗಂಟೆಗೆ ಹೊರಟ್ರೆ ಬಲಿ ಬೀದಿ ಎಲ್ಲಿ ಹೋಗ್ತಾರೆ ಅಂತ ಗೊತ್ತಿಲ್ಲ ಅವರು. ಅವ್ರು ಎಲ್ಲಾರ ಹೋಗ್ಬೋದು. ಆ ಬಲಿ ಜೊತೆ ಸುರಾನ್ನ ಹಿಂದೆ ಕೂತ್ಕೊಂಡು ಅವ್ರು ಹೊರಟ್ರೆ, ಬಿಸಿನೀರು ನೀರು ಏನು ತೊಗೊಂಡು ಹೊರಟ್ರೆ ಅವ್ರು ಎಲ್ಲಾರ ಹೋಗ್ಬೋದು. ಅವರು ಎಲ್ಲಿ ಹೋಗಿ ಮತ್ತೆ ಅವರು ಬಂದು ಸೇರಬೇಕು. ಬಂದು ಸೇರಲಿಲ್ಲ ಅಂದರೆ ನಾವು ಹಳ್ಳಿ ಮರಕ್ಕೆ ನಾವು ಅಕ್ಕಿ ಎಸಿಬೇಕು. ಅಕ್ಕಿ ಕೆಳಗೆ ಬಿದ್ದರೆ ಅವ್ರು ಬರ್ತಾರೆ ಅಂತ. ಬರಲಿ ಬರಲಿಲ್ಲ, ಬೀಳಲಿಲ್ಲ, ಅಕಸ್ಮಾತ್ ಹಳ್ಳಿ ಮರಕ್ಕೆ ಅಕ್ಕಿ ಎಸಿತೀವಿ ಅಂದ್ಕೊಳ್ಳಿ, ಬರಲಿ ಬೀಳಲಿಲ್ಲ ಅಂದರೆ ಅವ್ರು ಬರಲ್ಲ ಅಂತ ಅರ್ಥ. ಹಿಂದೆ ಈಗ ಒಂದು ಮೂರು ಜನ ಬಂದಿಲ್ಲ ಹಿಂದೆ. ಅದೇ ಥರ ಇದು ಭಾರಿ ವಿಶೇಷವಾಗಿ ನಾವು ಒಂದು ಕೊರಟೀಕೆರೆಯಲ್ಲಿ ಹಬ್ಬ ಮಾಡ್ತಾಯಿದ್ದೀವಿ. ತುಂಬ ಒಂದು ಏಳು ಒಂಬತ್ತನೇ ತಾರೀಕಿಂದ ಹದಿನಾಲ್ಕನೇ ತಾರೀಕುವರೆಗೂ ಡೈಲಿ ಒಂದು ಫಂಕ್ಷನ್ ಐತೆ. ಒಂದು ಒಂದು ಪಬ್ಲಿಕ್ ಟಾಂಕ್ನಿ ಆಗಲಿ, ಕೊಂಡೋತ್ಸವ ಆಗಲಿ, ನಮ್ಮ ಗ್ರಾಮದಲ್ಲಿ ದೇವರೋತ್ಸವ ಆಗಲಿ, ಎಲ್ಲ ಥರದ ಒಂದು ಫಂಕ್ಷನ್ ಇಟ್ಕೊಂಡಿದ್ದೀವಿ.
ಹೊನ್ನಾಳಿಕೆರೆಯಿಂದ
ನಾಟಕೋತ್ಸವ ಇದೆ.
ಪಬ್ಲಿಕ್
ಪ್ರತಿಯೊಂದು ಕಾರ್ಯಕ್ರಮ ಇಟ್ಕೊಂಡು ಅದು ಕೊರಟೀಕೆರೆಯಲ್ಲಿ ಭಾರಿ ತುಂಬ ಅದ್ಧೂರಿಯಾಗಿ ಹನ್ನೆರಡು ವರ್ಷಕ್ಕೊಂದ್ಸರಿ ಹಬ್ಬ ಮಾಡ್ತಾಯಿದ್ದೀವಿ.
ಗ್ರಾಮದಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡಿಕೊಡ್ಬೇಕು. ಹಾಗೂ ಹನ್ನೆರಡನೇ ತಾರೀಕು ದಿವಸ ಒಂದು ಮಿನಿ ದಸರಾ ಥರ ಪ್ರೋಸೆಸಿಂಗ್ ಮಾಡ್ತಾಯಿದ್ದೀವಿ. ಅಲ್ಲಿಗೆ ನೂರು ಐನೂರೊಂದು ಕಳಸ, ಮುತ್ತೈದೆಯರ ಕಳಸ ಹಾಗೂ ಎಂಟು ಬೆಳ್ಳಿ ತೇರಲ್ಲಿ ದೇವರುಗಳ ಉತ್ಸವ ಮೂರ್ತಿ ಮತ್ತು ಸ್ವಾಮೀಜಿಗಳು ಮತ್ತು ಗಣ್ಯಾದಿ ಗಣ್ಯಗಳನ್ನ ಉತ್ಸವದ ಮೂಲಕ ಹನ್ನೆರಡು ಕಲಾ ತಂಡಗಳು, ವೀರಗಾಸೆ, ಡೊಳ್ಳು ಕುಣಿತ, ಮರ ಕುಣಿತ, ಧ್ವಜಸ್ತಂಭ ಹಾಗೂ ಇನ್ನು ಇದು ಚಾಮರ, ಇವೆಲ್ಲ ಹಳ್ಳಿಕಾರ ಎತ್ತುಗಳ ಸ ಇದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲನೂ ಮಾಡಿ ಹನ್ನೆರಡು ದಿವಸನೂ ಆರು ದಿವಸನೂ ಸಾಂಸ್ಕೃತಿಕ ಕಾರ್ಯಕ್ರಮ, ಭಕ್ತಿಗಳು ಮತ್ತು ಹೋಮ ಹವನಗಳು, ದೇವಿಯ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀವಿ. ಆದ್ದರಿಂದ ಎಲ್ಲ ಜನಾಂಗದವರು ಮತ್ತು ಎಲ್ಲ ತಾಲೂಕಿನ ಎಲ್ಲ ಭಕ್ತಾದಿಗಳು ಬಂದು ನಮ್ಮ ಗ್ರಾಮದಲ್ಲಿ ನಡೆಯುವಂಥ ಹಬ್ಬಕ್ಕೆ ಸಹಕರಿಸಬೇಕು.